Hello guys, good afternoon. ನಿನ್ನೆ ಒಂದು video ಹಾಕಿದ್ದೆ, ನೋಡಿದರೆ ಎಲ್ಲರೂ? ನೋಡಿಲ್ಲ ಅಂದರೆ ನೋಡಿ, ಚೆಕ್ ಮಾಡಿ, ಒಂದು ಕಮೆಂಟ್ ಹಾಕಿ, ಲೈಕ್ ಕೊಡಿ. ಅದರ ವಿಡಿಯೋವನ್ನು ನಾನು ಓಕೆ, ನಿನ್ನೆ ಒಂದು video ಹಾಕಿದ್ದೆ ಫ್ರೆಂಡ್ಸ್, ನೋಡಿದ್ದೀರಾ? ನೋಡಿಲ್ಲ ಅಂದರೆ ಪ್ಲೀಸ್ ಚೆಕ್ ಮಾಡಿ. ಚಿಕನ್ ಸಾರಿದ್ದು video ಹಾಕಿದ್ದೆ, ಅದರ ಜೊತೆ ಚಿಕನ್ ಸುಕ್ಕ ಮಾಡ್ತೀನಂತ ಕೂಡ ಹೇಳಿದ್ದೆ. ಆದರೂ ದೊಡ್ಡ video ಆಯ್ತು ಅಂತ ಹೇಳಿ ಅದನ್ನು ಕಟ್ ಮಾಡಿ ಇವತ್ತಿನ ವಿಡಿಯೋದಲ್ಲಿ ಹಾಕ್ತೀನಿ ನಾನು. ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಒಂದು ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿ, ಓಕೆನಾ? ನನ್ನ ಮಗಳು ಎದ್ಲು, ಅದಕ್ಕೆ ನೋಡ್ತಾ ಇದ್ದೀನಿ. ಓಕೆ,
ಒಂದು ಪಾತ್ರೆಯನ್ನು ಒಲೆ ಮೇಲೆ ಇಟ್ಟು ಅದಕ್ಕೆ ಸ್ವಲ್ಪ ತೆಂಗಿನ ತುರಿಯನ್ನು ಹಾಕ್ಕೊಳ್ತಿದ್ದೀನಿ. ಇದು ಚಿಕನ್ ಸುಕ್ಕ ಮಾಡಲಿಕ್ಕೆ ಸ್ವಲ್ಪ ಅಷ್ಟೇ ತಗೊಂಡದ್ದು ನಾವು, ಒಂದು ಅರ್ಧ ಕೆ ಜಿಯಷ್ಟು ಚಿಕನ್ ತಗೊಂಡಿದ್ವಿ. ನಿಮ್ಗೆ ಎಷ್ಟು ಬೇಕಷ್ಟು ತೆಂಗಿನ ತುರಿ ಹಾಕ್ಬೋದು. ನಾನು ನಿನ್ನೆ ಬೇಯಿಸ್ಕಿಟ್ಕೊಂಡಿದ್ದೆ ಅಲ್ವಾ, ಆ video ನೋಡಿಲ್ಲ ಅಂದರೆ ನೋಡಿ. ಚಿಕನ್ ಸಾರಿದ್ದು video ಹಾಕಿದ್ದೆ ಅಲ್ವಾ, ಅದರಲ್ಲಿದೆ. ಅದರ ಕಂಟಿನ್ಯೂ video ಹಾಕ್ತಿದ್ದೀನಿ ನೋಡಿ. ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ, ಚೆನ್ನಾಗಿ ಫ್ರೈ ಮಾಡಿಕೊಳ್ಬೇಕು. ಚೆನ್ನಾಗಿ ಫ್ರೈ ಮಾಡಿಕೊಂಡು ನೋಡಿ, ಈಗ ಆಗಿದೆ, ಸಾಕು, ಇಷ್ಟು ಸಾಕು. ಈಗ ಮಿಕ್ಸಿ ಜಾರಿಯಲ್ಲಿ ಹಾಕಿ ಅದನ್ನು ಸ್ವಲ್ಪ ಒಂದು ರೌಂಡ್ ಅಷ್ಟೇ ತಿರುಗಿಸಬೇಕು ನೋಡಿ, ಇಷ್ಟು ಆದರೆ ಸಾಕು. ಈಗ ಒಂದು ಪಾತ್ರೆ ತೆಗೆದುಕೊಂಡು ಅದರಲ್ಲಿ ಸ್ವಲ್ಪ ಎಣ್ಣೆ ಹಾಕಿದೆ. ಎಣ್ಣೆ ಬಿಸಿಯಾದ ಮೇಲೆ ಅದಕ್ಕೆ ನಿನ್ನೆ ಬೇಯಿಸಿಟ್ಕೊಂಡಿರುವಂತಹ ಚಿಕನನ್ನು ಹಾಕ್ತಿದ್ದೀನಿ. ಅದಕ್ಕೇನು ಎಲ್ಲ ಮಸಾಲೆ ಹಾಕಿಟ್ಟಿದ್ದೀನಲ್ವ ನಿನ್ನೆನೇ, ಅದಕ್ಕೋಸ್ಕರ ಇವತ್ತು ಡೈರೆಕ್ಟ್ ಮಾಡ್ತಿದ್ದೀನಿ ನೋಡಿ. ಇನ್ನು ಹಾಕಿದರೆ ಜಾಸ್ತಿ ಆಗುತ್ತೆ, ಅದಕ್ಕೋಸ್ಕರ ಬೇರೆ ಬೇಯಿಸಿಟ್ಕೊಂಡಿದ್ದೆ ಅಲ್ವಾ, ಡೈರೆಕ್ಟ್ ಮಾಡ್ತಿದ್ದೀನಿ ಇವತ್ತು. ನೋಡಿ, ಕುದೀತಾ ಇದೆ, ಸಾಕು, ಇಷ್ಟು ಕುದ್ದಿದ್ರೆ ಸಾಕು. ಈಗ ಅದಕ್ಕೆ ಮನೆಯಲ್ಲೇ ತಯಾರಿಸಿದಂಥ ಚಿಕನ್ ಪೌಡ್ರನ್ನು ಹಾಕ್ಕೊಳ್ತಿದ್ದೀನಿ ನಾನು. ಟೇಸ್ಟ್ ಇರುತ್ತೆ ಈ ಚಿಕನ್ ಪೌಡ್ರು.
ಈ ಚಿಕನ್ ಪೌಡ್ರು ಒಬ್ಬರು ನಮಗೆ ಕ್ಯಾಟರಿಂಗ್ ಅವರು ಮಾಡಿಕೊಟ್ಟದ್ದು, ಅಂದರೆ ನನ್ನ ಹಸ್ಬೆಂಡ್ ರಿಲೇಷನ್ ಅವರು ಮಾಡಿಕೊಟ್ಟದ್ದು, ಕೊಟ್ಟಿದ್ದರು. ಹಾಗಾಗಿ ಟೇಸ್ಟ್ ಇದೆ, ಅದು ತುಂಬ ಟೇಸ್ಟ್ ಇದೆ. ನೋಡಿ ಹಾಕಿದೆ ಯಾವ ರೀತಿ ಆಯಿತು ನೋಡಿ, ಕಲರ್ ನೋಡಿ ಎಷ್ಟು ಚೆನ್ನಾಗಿದೆ. ಈಗ ಅದಕ್ಕೆ ನಾವು ಆವಾಗ ಫ್ರೈ ಮಾಡಿ ರುಬ್ಬಿಟ್ಕೊಂಡಂತಹ ಒಂದು ತೆಂಗಿನಕಾಯಿ ತುರಿಯನ್ನು ಹಾಕುವ. ಒಂದಲ್ಲ, ಸ್ವಲ್ಪ ಅಷ್ಟೇ, ಸಾರಿ, ನಾನು ಸ್ವಲ್ಪ ತಗೊಂಡೆ. ಇದಂದರೆ ಸ್ವಲ್ಪ ಚಿಕನ್ ಇರೋದಲ್ವ, ಸ್ವಲ್ಪ ತಗೊಂಡೆ ತೆಂಗಿನಕಾಯಿ ತುರಿ. ನೋಡಿ, ಇದು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ ಈ ರೀತಿ ಆಯಿತು. ಸ್ವಲ್ಪ ನೀರು ಇಂಗ್ಲಿ ಅಂತ ಫ್ರೈ ಮಾಡ್ತಿದ್ದೀನಿ. ಡ್ರೈ ಆಗಬೇಕಲ್ವ, ಡ್ರೈ ಸ್ವಲ್ಪ ಸ್ವಲ್ಪ ಡ್ರೈ ಇದ್ದರೆ ಚೆನ್ನಾಗಿರುತ್ತೆ. ನೋಡಿ ಈಗ ಆಯಿತು. ಈಗ ಅದರ ಮೇಲೆ ನಾವು ಹಚ್ಚಿಟ್ಕೊಂಡಿರುವಂಥ ಕೊತ್ತಂಬರಿ ಸೊಪ್ಪನ್ನು ಹಾಕುವ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಡ್ರೈ ಚಿಕನ್ ಸುಕ್ಕ ರೆಡಿ ಆಯಿತು ನೋಡಿ. ನೀವು ಒಂದು ಸಲ ಟ್ರೈ ಮಾಡಿ ಫ್ರೆಂಡ್ಸ್, ಚೆನ್ನಾಗಿರುತ್ತೆ, ಟೇಸ್ಟ್ ಚೆನ್ನಾಗಿರುತ್ತೆ. ಮಸಾಲ ಮನೆಯಲ್ಲೇ ಮಾಡ್ಕೊಳ್ಳಿ, ಬೇಕಾಗುವಂಥ ಖಾರದ ಪುಡಿ ಎಲ್ಲ ಮನೆಯಲ್ಲೇ ಮಾಡ್ಕೊಳ್ಳಿ, chemical. Thank you for watching friends. Please subscribe ಮಾಡದೆ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಒಂದು ಸುಂದರವಾಗಿರುವಂಥ ಕಮೆಂಟ್ ಹಾಕಿ. ಏನಾದರೂ ತಪ್ಪಿದರೆ ಕ್ಷಮೆ ಇರಲಿ. Bye bye.